ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಮೆಂತೆ ಕಾಳಿನ ಚಟ್ನಿ ಹೇಗೆ ಮಾಡೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಚಳಿಗಾಲಕ್ಕೆ ಅತ್ಯುತ್ತಮವಾದದ್ದು, ವಿಶೇಷವಾಗಿ ಬಾಣಂತಿಯರಿಗೆ ಅಂತಾನೆ ಮಾಡುವಂತಹದ್ದು ಚಟ್ನಿ ಇದು. ಮೆಂತೆ ಕಾಳು ತುಂಬಾ ಕಹಿ ಅಂತ ಎಲ್ಲ ಅನ್ಕೊಂತೀವಿ, ಆದ್ರೆ ನೀವು ಈ ಚಟ್ನಿನ ಮಾಡಿ ನೋಡಿ, ನೀವು ಮೆಂತೆ ಕಾಳು ಬಳಸಿದೀರಾ ಅಂತಾನೆ ನಿಮಗೆ ಗೊತ್ತಾಗೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಮತ್ತೆ ಈ ಮೆಂತೆ ಕಾಳು ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ನಿಯಂತ್ರಿಸುತ್ತೆ. ನಾವು ಈ ಮೆಂತೆ ಕಾಳನ್ನ ನಿಯಮಿತವಾಗಿ ಬಳಸೋದ್ರಿಂದ ಜೀರ್ಣಾಂಗದ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತೆ. ಮತ್ತೆ ಕೂದಲು ಚರ್ಮದ ಆರೋಗ್ಯಕ್ಕೆ ತುಂಬಾ ಅಂದ್ರೆ ತುಂಬಾ ಉಪಯುಕ್ತವಾದದ್ದು. ಮೆಂತೆಕಾಳನ್ನ ನೆನೆಸಿಟ್ಟು ರಾತ್ರಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಆ ನೀರನ್ನ ಕುಡಿದ್ರೆ ಹೊಟ್ಟೆ ಉಬ್ಬರ ಕಡಿಮೆಯಾಗುತ್ತೆ. ಹಾಗೆಯೇ ಉರಿಯೂತವನ್ನ ಸಹ ಈ ಮೆಂತೆಕಾಳು ಕಡಿಮೆ ಮಾಡುತ್ತೆ. ಆರೋಗ್ಯಭರಿತವಾದ ಮೆಂತೆಕಾಳನ್ನ ಬಳಸಿ ಚಟ್ನಿ ಮಾಡೋದು ಹೇಗೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಬೇಕಾಗುವಂತಹ ಸಾಮಗ್ರಿಗಳು: ಮೆಂತೆಕಾಳು ಒಂದರಿಂದ ಎರಡು ಚಮಚ ಅಷ್ಟೇ ಮೆಂತೆಕಾಳನ್ನ ತಗೊಳ್ಳಿ. ಎಂಟರಿಂದ ಹತ್ತು ಒಣಮೆಣಸಿನಕಾಯಿ, ಎರಡರಿಂದ ಮೂರು ಚಮಚ ಹುಣಸೆ ರಸ, ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಸುಲ್ದಿಟ್ಕೊಳ್ಳಿ, ಬೆಳ್ಳುಳ್ಳಿ ಹೆಸಳು. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಇಂಗು. ಇದಿಷ್ಟು ಬೇಕಾದಂತಹ ಸಾಮಗ್ರಿಗಳು. ಮೆಂತೆಕಾಳನ್ನ ರಾತ್ರಿನೇ ನೆನೆಸಿಟ್ಕೊಂಡ್ಬಿಡಿ. ಚೆನ್ನಾಗಿ ನೆಂದ್ರೆ ಮೆಂತೆ ರುಬ್ಲಿಕ್ಕೆ ಎಲ್ಲದಕ್ಕೂ ಅನುಕೂಲ. ಮತ್ತೆ ಕಟಗ್ಲಿತ್ತು ಅಂದ್ರೆ ಚೆನ್ನಾಗಾಗೋದಿಲ್ಲ ಚಟ್ನಿ. ಮೆಂತೆಕಾಳನ್ನ ರಾತ್ರಿ ನೆನೆಸಿಟ್ಬಿಡಿ. ಬೆಳಗ್ಗೆ ಆ ನೀರ್ ಬಸ್ದು ಮೆಂತೆಕಾಳು ತೆಕ್ಕೊಳ್ಳಿ. ಒಣಮೆಣಸಿನಕಾಯಿಯನ್ನ ಬಿಸಿ ನೀರಿನಲ್ಲಿ ಒಂದ್ ಅರ್ಧ ಗಂಟೆಗಳ ಕಾಲ ನೆನೆಸಿಡಿ. ಅಂದ್ರೆ ಬೇಗ ನುಣ್ಣಗಾಗುತ್ತೆ ಅನ್ನುವಂತಹ ಉದ್ದೇಶದಿಂದ ಒಣಮೆಣಸಿನಕಾಯಿಯನ್ನ ನಾವು ಬಿಸಿನೀರಿನಲ್ಲಿ ನೆನೆಸ್ಕೊಂತೀವಿ. ಈಗ ಮಿಕ್ಸಿ ಜಾರ್ಗೆ ನೆಂದಂತಹ ಒಣಮೆಣಸಿನಕಾಯಿ, ನೆನೆಸಿದ ಮೆಂತೆಕಾಳು, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ, ಹುಣಸೆ ರಸ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲವನ್ನ ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ಒಂದು ಸೌಟಲ್ಲಿ ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಇಂಗು ಇದಿಷ್ಟನ್ನ ಒಗ್ಗರಣೆಗೆ ಮಾಡಿ ಚಟ್ನಿಗೆ ಬೆರೆಸಿ. ಬಾಣಂತಿರಿಗೆ ಕೊಡೋದಾದ್ರೆ ಕೆಲವರು ಮನೆಯಲ್ಲಿ ಹುಣಸೆ ರಸವನ್ನ ಬಾಣಂತಿರಿಗೆ ಕೊಡಲ್ಲ, ಕೆಮ್ಮಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದಾನೆ ಯಾವುದೇ ರೀತಿ ಹುಳಿಯನ್ನು ಸಹ ಅವರು ಮೂರ್ ತಿಂಗಳಾಗೋವರೆಗೂ ಬಾಣಂತಿರಿಗೆ ಕೊಡೋದಿಲ್ಲ.
ಅಂಥವ್ರು ಹುಣಸೆ ರಸವನ್ನ ಸ್ಕಿಪ್ ಮಾಡಬಹುದು. ಹುಳಿ ಬೇಕೇ ಬೇಕು ಅಂತೇನಿಲ್ಲ, ನಾವು ಬೇಕು ಅಂತಂದ್ರೆ ಮೇಲ್ ನಿಂಬೆ ರಸ ಹಿಂಡ್ಕೋಬಹುದು. ಹಾಗಾಗಿ ಬಾಣಂತಿರಿಗೋಸ್ಕರನೇ ನೀವು ಮಾಡ್ತೀರಾ ಅನ್ನೋದಾದ್ರೆ ಹುಣಸೆ ರಸವನ್ನ ಸ್ಕಿಪ್ ಮಾಡಬಹುದು. ಅನ್ನದ ಜೊತೆ ತಿನ್ನೋದಾದ್ರೆ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪವನ್ನ ಹಾಕೊಂಡು ಈ ಚಟ್ನಿ ಹಾಕೊಂಡು ಕಲ್ಸ್ಕೊಂಡ್ರೆ ತುಂಬಾನೇ ರುಚಿಯಾಗಿರುತ್ತೆ. ಯಾವುದೇ ರೀತಿಯಾದಂತಹ ಆರೋಗ್ಯ ಸಮಸ್ಯೆ ನಿಮಗೆ ಕಾಡೋದೇ ಇಲ್ಲ. ಮೆಂತ್ಯ ಕಾಳಿನ ಚಟ್ನಿ ಹೇಗಿತ್ತು ಅಂತ ನನಗೆ A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಧನ್ಯವಾದಗಳು.
ದಾದ ಧಾರವಾಡದ ಪೇಡ, ನೀನಿ ನೀ ನೀ ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಉಪ್ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜ್ಜಿ
ಇದುವರೆಗೂ ಅಡುಗೆ ಆರೋಗ್ಯ ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.